ಕಳೆದ ಒಂದು ನಾಲ್ಕೈದು ದಿನಗಳಿಂದ ಪ್ರಸಾರ ಮಾಡ್ತಾಯಿದ್ದೀವಿ ನಾವೆಲ್ಲ ನೋಡ್ತಾ ಇದ್ದೀವಿ ಗೃಹಲಕ್ಷ್ಮಿ ಯೋಜನೆ ಬಹುಶಃ ಉಪ ಚುನಾವಣೆ ಅಂದರೆ ಚನ್ನಪಟ್ಟಣ ಸಂಡೂರು ಮತ್ತು ಶಿಗ್ಗಾವಿ ಏನು ಉಪ ಚುನಾವಣೆಗಳು ನಡೀತು ಆ ಉಪಚುನಾವಣೆಗೆ ಮಾತ್ರ ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಯೋಜನೆಯನ್ನು ಹಿಡ್ಕೊಂಡು ಹಣ ಕೊನೆಯ ಹಂತದಲ್ಲಿ ಬಹುಶಃ ಎಲೆಕ್ಷನ್ ಕಮಿಷನ್ನು ಯಾಕೆ ಇದ್ರ ಬಗ್ಗೆ ಮಾತನಾಡಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೂ ಭಾಳ ಆಶ್ಚರ್ಯ ಬ ತಗ ತಂದು ಕೊಟ್ಟಿದೆ ಲಾಸ್ಟು ಎರಡು ದಿನ ಇದ್ದಂಗೆ ವಿತಿನ್ ಫಾರ್ಟಿ ಏಯ್ಟ್ ಅವರ್ಸ್ ಆಫ್ ದ ವೋಟಿಂಗ್ ಡೇ ಮೂರು ಉಪ ಚುನಾವಣೆಗಳ ಪೈಕಿ ಮೂರು ಕ್ಷೇತ್ರದಲ್ಲಿ ನಾಲ್ಕು ತಿಂಗಳ ಒಂದು ಹಣ ಗೃಹಲಕ್ಷ್ಮಿಯೋದೇ ಒಂದೇ ಸಲ ಹೆಣ್ಮಕ್ಳ ಒಂದು ಖಾತೆಗಳಿಗೆ ಜಮಾ ಮಾಡ್ತಾರೆ ಈಗ ಮತ್ತೆ ಒಂದು ನಾಲ್ಕೈದು ದಿನದಿಂದ ತೋರಿಸ್ತಾ ಇದ್ದೀರಿ ಫ್ರಮ್ ಪಾಸ್ಟ್ ಫೋರ್ ಟು ಫೈವ್ ಮಂತ್ಸ್ ಗೃಹಲಕ್ಷ್ಮಿ ಯೋಜನೆ ಯಾರಿಗೂ ಕೂಡ ಮುಟ್ಟಿಲ್ಲ ತಲುಪಿಲ್ಲ ಈ ನಾಡಿನ ಮಕ್ಕಳಿಗೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ ಬೆಳಗ್ಗೆ ನಾನು ಕನ್ನಡಪ್ರಭ ಓದ್ತಾ ಇದ್ದೆ ಗೃಹ ಜ್ಯೋತಿ ಯೋಜನೆ ಇವತ್ತು ಬೇಸಿಗೆಗಾಲ ಪ್ರಾರಂಭ ಆಗಿದೆ ಈಗ ಬೇಸಿಗೆಗಾಲ ಪ್ರಾರಂಭ ಆದ ನಂತರ ಮುಂದೆ ಯಾವ ರೀತಿ ರೈತರುಗಳು ಸಂಕಷ್ಟಕ್ಕೆ ಒಳಗಾಗ್ತಾರೆ ಅಂತಕ್ಕಂಥದ್ದು ಕೂಡ ನಮಗೆಲ್ಲ ಅರಿವಿದೆ ಈಗ ಹೊಸದಾಗೆ ರಾಜ್ಯ ಸರ್ಕಾರ ಬಹುಶಃ ಕೆ ಇ ಆರ್ ಸಿಗೆ ಈಗಾಗಲೇ ಕೂತ್ಕೊಂಡು ಮಾತಾಡಿ ಒಂದು ಡೈರೆಕ್ಷನ್ಸ್ ಕೊಡಲಿಕ್ಕಿದೆ ಮುಂಚಿತವಾಗೇ ಗೃಹ ಜ್ಯೋತಿಗೆ ಇವತ್ತು ನಮ್ಮಲ್ಲಿ ನಮ್ಮ ನಮ್ಮಿಂದ ದುಡ್ಡು ಗ್ರಾಹಕರಿಂದ ದುಡ್ಡನ್ನು ಕಿತ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಬಹುಶಃ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಇವೆಲ್ಲವನ್ನು ಕೂಡ ಇವತ್ತು ರಾಜ್ಯದ ಜನತೆ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಕಳೆದ ಉಪಚುನಾವಣೆ ಉಪ ಉಪಚುನಾವಣೆಗಳು ನಡೀತಕ್ಕಂಥದ್ದು ಒಂದು ಅಧಿಕಾರ ಒಂದು ಹಣ ಬಲ ಒಂದು ತೋಳಬಲ ಅಷ್ಟೇ ಅಲ್ಲ ಸರ್ಕಾರದ ಒಂದು ಸಂಪೂರ್ಣ ಇವತ್ತು ಇರ್ತಕ್ಕಂಥ ಏನು ರಾಜ್ಯದ ಜನತೆಯ ಒಂದು ಸಂಪತ್ತನ್ನ ಕೇವಲ ಅವರು ಚುನಾವಣೆಗೆ ಉಪಯೋಗ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಬಹುಶಃ ನೆಕ್ಸ್ಟು ಜೆಡ್ ಪಿ ಟಿ ಪಿ ಚುನಾವಣೆ ಅನೌನ್ಸ್ ಯಾವಾಗ ಡೇಟ್ ಆಗುತ್ತೆ ಅದಕ್ಕಿಂತ ಮುಂಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಬಹುಶಃ ಪೂರೈಸಬಹುದು ಅಂತಕ್ಕಂಥದ್ದು ನಾವು ಅನ್ಕೊಂಡಿದ್ದೀವಿ ಈ ಹಿಂದೆ ನಡೆದಿರ್ತಕ್ಕಂಥ ಇವೆಲ್ಲ ಘಟನೆಗಳು ನೋಡಿದಾಗ ಆದರೆ ಈ ಬಾರಿ ರಾಜ್ಯದ ಜನತೆ ಯಾವ ಕಾರಣಕ್ಕೂ ಯಾವ ರೀತಿ ಸಂಸತ್ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥದ್ರಲ್ಲಿ ಅಲ್ಲಿ ಯಾವುದೇ ಸಂಶಯ